ಇನ್ನು ದರ್ಶನ್ ಮತ್ತು Pavithra Gowda ತಮ್ಮ ಕ್ರೌರ್ಯದ ಬಗ್ಗೆ ತಪ್ಪೊಪ್ಪಿಗೆ ಹೇಳಿಕೆ ಕೊಟ್ಟಿದ್ದಾರೆ. ಈ ನಡುವೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ Pavithra Gowda ವಿರುದ್ಧ ಒಂದು ಗಂಭೀರ ಆರೋಪ ಮಾಡಿದ್ದಾರೆ. ದಾಸನಿಗೆ ಬ್ಲಾಕ್ ಮೇಲ್ ಮಾಡಿರುವುದಾಗಿ ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಕುರಿತ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಈ ಫೋಟೋಗಳನ್ನೊಮ್ಮೆ ನೋಡ್ಬಿಡಿ. ಇವು ಪೊಲೀಸರು ಚಾರ್ಜ್ ಶೀಟ್ನಲ್ಲಿ ತೋರಿಸಿರೋ ಫೋಟೋಗಳು. ಒಂದೊಂದು ಫೋಟೋಗಳು ಕೂಡ ದರ್ಶನ್ ಮತ್ತು Pavithra Gowda ನಡುವಿನ ಸಂಬಂಧದ ಬಗ್ಗೆ ಸಾರಿ ಸಾರಿ ಹೇಳ್ತಿವೆ. ಇಬ್ಬರು ಕೊಲೆ ಆರೋಪಿಗಳು ಪ್ರೇಮ ಪಕ್ಷಿಗಳಂತೆ ಪ್ರತಿ ಫೋಟೋಗೆ ಕೂಡ ಫೋಸ್ ಕೊಟ್ಟಿದ್ದಾರೆ. ಇದಕ್ಕೆ ಪೂರಕ ಎಂಬಂತೆ ದರ್ಶನ್ ತನ್ನ ಸ್ವಇಚ್ಛಾ ಹೇಳಿಕೆಯಲ್ಲಿ Pavithra Gowda ಜೊತೆ ಲಿವ್ ಇನ್ ರಿಲೇಷನ್ನಲ್ಲಿರೋದಾಗಿ ಹೇಳಿದ್ದಾನೆ. ಆದ್ರೀಗ ಇಬ್ಬರ ನಡುವಿನ ಅನ್ಯೋನ್ಯತೆಯ ಹಿಂದೆ ಬ್ಲಾಕ್ ಮೇಲ್ ಎಂಬ ಕರಿನೆರಳು ಇರೋ ಅನುಮಾನ ಶುರುವಾಗಿದೆ. ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಇಂತಹದ್ದೊಂದು ಗಂಭೀರವಾದ ಆರೋಪವನ್ನ ತಮ್ಮ ಸ್ವಇಚ್ಛಾ ಹೇಳಿಕೆಯಲ್ಲೇ ದಾಖಲಿಸಿದ್ದಾರೆ. ಅಸಲಿಗೆ ವಿಜಯಲಕ್ಷ್ಮಿಗೆ Pavithra Gowda ದರ್ಶನ್ ಸಂಬಂಧದ ವಿಚಾರ ಗೊತ್ತಾಗಿದ್ದು ಎರಡ್ ಸಾವಿರದ ಹದಿನೈದರಲ್ಲಿ. ಈ ಬಗ್ಗೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಸ್ವಇಚ್ಛಾ ಹೇಳಿಕೆಯಲ್ಲಿ ಅದೇನು ಹೇಳಿದ್ದಾರೆ ಕೇಳಿ.
ಎರಡ್ ಸಾವಿರದ ಹದಿನೈದನೇ ಇಸ್ವಿಯ ಮಧ್ಯಂತರದಲ್ಲಿ ಯಾವುದೋ ಒಬ್ಬ ಅಪರಿಚಿತ ಮಹಿಳೆಯೊಬ್ಬರು ತನ್ನ ಮೊಬೈಲ್ನಿಂದ ಕರೆ ಮಾಡಿ, ನಿಮ್ಮ ಗಂಡ ದರ್ಶನ್ ನನ್ನೊಂದಿಗೆ ಲಿವ್ ಇನ್ ರಿಲೇಶನ್ಶಿಪ್ನಲ್ಲಿದ್ದು ಪದೇ ಪದೇ ನಮ್ಮ ಮನೆಗೆ ಬರ್ತಿರ್ತಾರೆ, ಅವರಿಗೆ ನಮ್ಮ ಮನೆಗೆ ಬರಬಾರದಂತೆ ಬುದ್ಧಿ ಹೇಳಿ ಎಂದು ಕೇಳಿದ್ದು. ಆಗ ನನಗೆ ಆಶ್ಚರ್ಯವಾಗಿ ನಾನು ಅವರಿಗೆ ಬೈದು ಕರೆ ಕಟ್ ಮಾಡಿರ್ತೇನೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಗಾಗ ನನಗೂ ದರ್ಶನ್ಗೂ ಜಗಳ ನಡೀತಾ ಇರುತ್ತೆ.
ಈ ಘಟನೆ ನಡೆದ ಮೂರು ವರ್ಷಗಳ ಬಳಿಕ ದರ್ಶನ್ ಪವಿತ್ರ ಗೌಡಗೆ ಮನೆಯೊಂದನ್ನ ಖರೀದಿಸಿಕೊಟ್ಟಿದ್ರು ಅಂತ ವಿಜಯಲಕ್ಷ್ಮಿ ಹೇಳಿಕೆ ದಾಖಲಿಸಿದ್ದಾರೆ. ಈ ಬಗ್ಗೆ ಕೇಳಿದ್ರೆ ದಾಸ ನನ್ನ ದುಡ್ಡು ನನ್ನ ಇಷ್ಟ ಎಂದಿದ್ದಂತೆ.
ಇದಾದ ಬಳಿಕ ಎರಡ್ ಸಾವಿರದ ಹದಿನೆಂಟರಲ್ಲಿ ನನ್ನ ಪತಿ ದರ್ಶನ್ ಅವರು ಸದರಿ ಪವಿತ್ರ ಗೌಡಗೆ ರಾಜರಾಜೇಶ್ವರಿ ನಗರ ಕೆಂಚೇನಹಳ್ಳಿಯ ಬಳಿ ಮನೆಯೊಂದನ್ನು ಖರೀದಿಸಿ ನೀಡಿರುವ ಬಗ್ಗೆ ಹಾಗೂ ಅದೇ ವರ್ಷದಲ್ಲಿ ರೇಂಜ್ ರೋವರ್ ಕಾರು ಖರೀದಿಸಿ ನೀಡಿರುವ ಬಗ್ಗೆ ನಮ್ಮ ಆಪ್ತರಿಂದ ತಿಳಿದು ಬಂದಿರುತ್ತೆ. ಈ ವಿಚಾರವಾಗಿ ನಾನು ದರ್ಶನ್ ಬಳಿ ಕೇಳಿದ್ದೆ. ಅವರು ನನ್ನ ದುಡ್ಡು ನನ್ನಿಷ್ಟ, ಕೇಳೋಕೆ ನೀನ್ಯಾರು ಎಂದು ನನಗೆ ಬೈದಿದ್ರು. ನನಗೂ ದರ್ಶನ್ಗೂ ವೈಮನಸ್ಸು ಏರ್ಪಟ್ಟಿರುತ್ತೆ.
Pavithra Gowda ನನ್ನ ಪತಿಗೆ ಬ್ಲಾಕ್ ಮೇಲ್ ಮಾಡಿದ್ದಾಳೆ. ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಗಂಭೀರ ಆರೋಪ. ಇನ್ನು Pavithra Gowda ದರ್ಶನ್ಗೆ ಬ್ಲಾಕ್ ಮೇಲ್ ಮಾಡಿರೋದಾಗಿ ವಿಜಯಲಕ್ಷ್ಮಿ ಸ್ವಇಚ್ಛಾ ಹೇಳಿಕೆಯಲ್ಲೇ ಉಲ್ಲೇಖಿಸಿದ್ದಾರೆ. ಕೆಲವು ಖಾಸಗಿ ಫೋಟೋ ವಿಡಿಯೋಗಳನ್ನಿಟ್ಕೊಂಡು ಪವಿತ್ರ ದರ್ಶನ್ಗೆ ಹೆದರಿಸಿದ್ದಳಂತೆ.
ನನಗೆ ನನ್ನ ಆಪ್ತ ವಲಯದಿಂದ ದರ್ಶನ್ ಹಾಗೂ Pavithra Gowda ಇಬ್ಬರ ಖಾಸಗಿ ಫೋಟೋಗಳು, ವಿಡಿಯೋಗಳು ಇರುವಂತಹ ಹಾರ್ಡ್ ಡಿಸ್ಕ್ ಸದರಿ Pavithra Gowda ತಾಯಿಯ ಮನೆಯಲ್ಲೇ ಇಟ್ಕೊಂಡು ಹಾರ್ಡ್ ಡಿಸ್ಕ್ ಮಾಧ್ಯಮಗಳಿಗೆ ನೀಡೋದಾಗಿ ದರ್ಶನ್ಗೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇರೋದಾಗಿ ತಿಳಿದು ಬಂದಿರುತ್ತೆ.
ಯಾವುದೇ ಫೋಟೋ ವಿಡಿಯೋಗಳನ್ನು ಹಂಚಿಕೊಳ್ಳದಂತೆ ವಿಜಯಲಕ್ಷ್ಮಿ ತಂದಿದ್ದ ಸ್ಟೇ ಬಗ್ಗೆಯೂ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖವಾಗಿದೆ.
ಇದೇ ವರ್ಷದ ಜನವರಿ ತಿಂಗಳ ಇಪ್ಪತ್ನಾಲ್ಕರಂದು Pavithra Gowda ನನ್ನ ಪತಿ ದರ್ಶನ್ ಜೊತೆ ಇರುವ ಫೋಟೋಗಳ ತುಣುಕುಗಳನ್ನ ಹಾಗೂ one decade down forever to go, it's been ten years of our relationship, thank you Pavithra Gowda triple seven ಎಂದು ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಪೋಸ್ಟ್ ಮಾಡಿರುತ್ತಾಳೆ. ಈ ವಿಚಾರವಾಗಿ ನಾನು ನನ್ನ ಪತಿ ದರ್ಶನ್ ಅವರ ಖಾಸಗಿ ಭಾವಚಿತ್ರಗಳನ್ನ ಯಾವ ಸಾಮಾಜಿಕ ಜಾಲತಾಣದಲ್ಲಿ Pavithra Gowda ಬಳಸಬಾರದು ಎಂದು ಮಾನ್ಯ ಸಿಟಿ ಸಿವಿಲ್ ಹನ್ನೊಂದನೇ ಎಸಿಸಿ ಮತ್ತು ಎಸ್ಜೆ ನ್ಯಾಯಾಲಯದಿಂದ ದಾವೆ ಹೂಡಿ ತಡೆಯಾಜ್ಞೆಯನ್ನ ತಂದಿರುತ್ತೇನೆ. ಮಾನ್ಯ ನ್ಯಾಯಾಲಯದ ಸದರಿ ನ್ಯಾಯಾಲಯದ ಆದೇಶದ ಪ್ರತಿಯನ್ನ ತಮ್ಮ ಮುಂದೆ ಹಾಜರುಪಡಿಸಿರುತ್ತೇನೆ. ಆ ಬಳಿಕ Pavithra Gowda ದರ್ಶನ್ ಜೊತೆಗಿನ ಯಾವುದೇ ಭಾವಚಿತ್ರ ಅಥವಾ ವಿಡಿಯೋಗಳನ್ನ ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿರುವುದಿಲ್ಲ.
ರೇಣುಕಾಸ್ವಾಮಿ ಕೊಲೆ ನಡೆದ ದಿನ ವಿಜಯಲಕ್ಷ್ಮಿಗೆ ಅದ್ಯಾವ ವಿಚಾರವೋ ಗೊತ್ತಿರಲಿಲ್ವಂತೆ. ಮರುದಿನ ಪೂಜೆಯಲ್ಲಿ ಭಾಗವಹಿಸಿದ್ದ ದರ್ಶನ್ ಸಪ್ಪೆಯಾಗಿದ್ರು ಅಂತ ವಿಜಯಲಕ್ಷ್ಮಿ ತಿಳಿಸಿದ್ದಾರೆ.
ಮರುದಿನ ದಿನಾಂಕ ಒಂಬತ್ತು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಮ್ಮ ಮನೆಯಲ್ಲಿ ಸುದರ್ಶನ ಹೋಮ ಮತ್ತು ಪೂಜೆಯನ್ನ ಇಟ್ಕೊಂಡಿದ್ದು ವಿಶೇಷವಾಗಿ ಯಾರಿಗೂ ಆಹ್ವಾನವನ್ನ ಕೊಟ್ಟಿರಲಿಲ್ಲ. ದರ್ಶನ್ ರವರು ಸುಮಾರು ಎಂಟು ಗಂಟೆಗೆ ನಮ್ಮ ಮನೆಗೆ ಬಂದಿದ್ದು ಯಾಕೋ ಮಂಕಾಗಿದ್ರು. ಬಳಿಕ ನಮ್ಮೊಂದಿಗೆ ಪೂಜೆಯಲ್ಲಿ ಪಾಲ್ಗೊಂಡಿದ್ದು, ಆ ಬಳಿಕ ಮಧ್ಯಾಹ್ನ ಊಟ ಮುಗಿಸ್ಕೊಂಡು ಸುಮಾರು ಎರಡು ಮೂವತ್ತಕ್ಕೆ ತಾನು ಶೂಟಿಂಗ್ ಆಗಿ ಮೈಸೂರಿಗೆ ಹೋಗ್ಬೇಕಾಗಿದ್ದು ಬಟ್ಟೆ ಇತರ ವಸ್ತುಗಳನ್ನ ಪ್ಯಾಕ್ ಮಾಡ್ಕೊಳ್ಬೇಕಾಗಿ ತಿಳಿಸಿ ನಮ್ಮ ಮನೆಯಿಂದ ರಾಜರಾಜೇಶ್ವರಿ ನಗರದ ಮನೆಯ ಕಡೆಗೆ ಹೋಗೋದಾಗಿ ತಿಳಿಸಿರ್ತಾರೆ.
ಜೂನ್ ಒಂಬತ್ತರಂದು ದರ್ಶನ್ ಪತ್ನಿಗೆ ಕರೆ ಮಾಡಿ ಪೊಲೀಸರು ಅರೆಸ್ಟ್ ಮಾಡಿರೋ ವಿಚಾರ ತಿಳಿಸಿದ್ದ. ಬಳಿಕ ಮಾಧ್ಯಮಗಳ ಮೂಲಕ ವಿಜಯಲಕ್ಷ್ಮಿ ಕೊಲೆ ಕೇಸ್ನಲ್ಲಿ ಅರೆಸ್ಟ್ ಮಾಡಿರುವುದಾಗಿ ತಿಳಿದುಕೊಂಡಿದ್ರು. ಬಳಿಕ ಸಾಕ್ಷ್ಯ ಸಂಗ್ರಹಕ್ಕೆ ಅಂತ ಜೂನ್ ಹದಿನಾಲ್ಕರಂದು ದರ್ಶನ್ ಧರಿಸಿದ್ದ ಶೂಗಳನ್ನು ಕಾಕಿಗೆ ಕೊಟ್ಟಿದ್ರು.
ದಿನಾಂಕ ಹದಿನಾಲ್ಕು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಂಜೆ ಆರು ಗಂಟೆ ಸುಮಾರಿಗೆ ನಾನು ಮನೆಯಲ್ಲಿರುವಾಗ ದರ್ಶನ್ ಕಾಸ್ಟ್ಯೂಮ್ ಮ್ಯಾನ್ ರಾಜು ಮೈಸೂರಿನ ರಾಡಿಸನ್ ಬ್ಲೂ ಹೋಟೆಲ್ನಲ್ಲಿ ದರ್ಶನ್ ತಂಗಿದ್ದ ರೂಮ್ನಿಂದ ದರ್ಶನ್ ರವರಿಗೆ ಸೇರಿದ್ದ ವಸ್ತುಗಳನ್ನ ನಮ್ಮ ಮನೆಗೆ ತಂದು ನೀಡಿರ್ತಾರೆ. ಆ ಬಳಿಕ ಅದೇ ದಿನ ಮಧ್ಯರಾತ್ರಿ ಸುಮಾರು ಹನ್ನೆರಡು ಮೂವತ್ತಕ್ಕೆ ಪೊಲೀಸರು ದರ್ಶನ್ ಅವರೊಂದಿಗೆ ಪ್ರಕರಣದ ತನಿಖೆಯ ಸಲುವಾಗಿ ದರ್ಶನ್ ಎಂಟು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಧರಿಸಿದ್ದ ಶೂಗಳನ್ನ ವಶಕ್ಕೆ ಪಡೆದುಕೊಳ್ಳಲು ಬಂದಿದ್ರು. ಸಮಯದಲ್ಲಿ ಆ ವೇಳೆ ಆಗಿದ್ರಿಂದ ನನ್ನ ಮಗ ಅಪ್ರಾಪ್ತವಾಗಿದ್ರಿಂದ ಪ್ರಕರಣದ ವಿಚಾರ ನನ್ನ ಮಗನಿಗೆ ತಿಳಿಬಾರದೆಂದು ತಿಳಿಸಿ ದರ್ಶನ್ ರವರು ಧರಿಸ್ತಾ ಇದ್ದ ಸುಮಾರು ಮೂರು ಜೊತೆ ಶೂಗಳನ್ನ ನಮ್ಮ ಅಪಾರ್ಟ್ಮೆಂಟ್ನ ಸೆಕ್ಯೂರಿಟಿ ಆಫೀಸ್ ಬಳಿ ಬಂದು ಪೊಲೀಸರಿಗೆ ಹಾಜರುಪಡಿಸಿದ್ದು, ಮೂರು ಜೊತೆ ಶೂಗಳ ಪೈಕಿ ನೀಲಿ ಬಣ್ಣದ ಶೂಗಳನ್ನ ಎಂಟು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕೃತ್ಯ ನಡೆದ ದಿನ ತಾನು ಧರಿಸಿರುವುದಾಗಿ ಗುರುತಿಸಿ ಪೊಲೀಸರಿಗೆ ನೀಡಿದ್ದು, ಪೊಲೀಸರು ಸದರಿ ಶೂಗಳನ್ನ ವಶಕ್ಕೆ ಪಡೆದುಕೊಂಡಿರ್ತಾರೆ.
ಚಾರ್ಜ್ ಶೀಟ್ ಸಲ್ಲಿಕೆ ಬಳಿಕ ದೇವರ ಮೊರೆ ಹೋದ ವಿಜಯಲಕ್ಷ್ಮಿ.
ಇನ್ನು ಚಾರ್ಜ್ ಶೀಟ್ ಸಲ್ಲಿಕೆ ಬೆನ್ನಲ್ಲೇ ವಿಜಯಲಕ್ಷ್ಮಿ ದೇವರ ಮೊರೆ ಹೋಗಿದ್ದಾರೆ. ಅಸ್ಸಾಂನ ಕಾಮಾಖ್ಯ ದೇವಸ್ಥಾನದಲ್ಲಿ ವಿಜಯಲಕ್ಷ್ಮಿ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ಪತಿಯ ಬಿಡುಗಡೆಗೆ ಶಕ್ತಿಪೀಠಗಳಿಗೆ ವಿಶೇಷ ಪ್ರಾರ್ಥನೆ ಮಾಡಿದ್ದಾರೆ. Bureau report, T V nine.